ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಆಹಾರವನ್ನ ಹೇಗೆ ಹಾಗೂ ಎಷ್ಟು ಸೇವಿಸಬೇಕು ಅಂತ ನಿಮಗೆ ಹೇಳ್ತಾ ಬರ್ತೇನೆ. ಆಯುರ್ವೇದದಲ್ಲಿ ಸುಂದರವಾದಂತಹ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಜಠರಂ ಪೂರಯೇತ್ ಅರ್ಧಂ ಅನ್ನೈರ್ಭಾಗಂ ಜಲೇನ ಚ ವಾಯು ಸಂಚಾರಣಾರ್ಥಾಯ ಚತುರ್ಥಂ ಅವಶೇಷಯೇತ್ ಅಂತ ಹೇಳಿದ್ದಾರೆ. ನಾವು ಆಹಾರನ ಎಷ್ಟರ ಮಟ್ಟಿಗೆ ಸೇವಿಸಬೇಕು ಅಂತ ಇಲ್ಲಿ ಹೇಳಿರುವಂತಹದ್ದು. ಜಠರಂ ಪೂರಯೇತ್ ಅರ್ಧಂ, ನಮ್ಮ ಜಠರದ ಅರ್ಧ ಭಾಗವನ್ನ ಘನ ಆಹಾರದಿಂದ ತುಂಬಿಸಬೇಕು. ಅನ್ನ ಇರ್ಬೋದು, ಇಡ್ಲಿ ಇರ್ಬೋದು, ದೋಸೆ ಇರ್ಬೋದು, ಹೀಗೆ ಘನ ಆಹಾರದಿಂದ ತುಂಬಿಸಬೇಕು ಅಂತ ಹೇಳಿದ್ದಾರೆ. ಜಠರಂ ಪೂರಯೇತ್ ಅರ್ಧಂ ಅನ್ನೈರ್ಭಾಗಂ ಜಲೇನ ಚ, ಉಳಿದ ಒಂದು ಭಾಗವನ್ನ ನಾವು ಜಲದಿಂದ ತುಂಬಿಸಬೇಕು. ಜಲ ಅಂತಂದ್ರೆ ಯಾವುದೇ ದ್ರವ ಆಹಾರದಿಂದ ತುಂಬಿಸಬೇಕು. ವಾಯು ಸಂಚಾರಣಾರ್ಥಾಯ ಚತುರ್ಥಂ ಅವಶೇಷಯೇತ್, ಗಾಳಿ ಆಡ್ಲಿಕ್ಕೆ ಅಂತ ಒಂದು ಭಾಗವನ್ನು ನಾವು ಹಾಗೆ ಬಿಡಬೇಕು ಅಂತ ಹೇಳ್ತಾರೆ. ನೀವು ನಮ್ಮ ಜಠರವನ್ನ 4 ಭಾಗ ಮಾಡಿದ್ರೆ 50% ನಮ್ಮ ಜಠರವನ್ನ ಘನ ಆಹಾರದಿಂದ, 25% ದ್ರವ ಆಹಾರದಿಂದ ಹಾಗೂ ಉಳಿದ 25% ನೀವು ಗಾಳಿ ಆಡ್ಲಿಕ್ಕೆ ಹಾಗೆ ಬಿಡಬೇಕು. ಹಿತಬುಕ್, ಮಿತಬುಕ್ ಹಾಗೂ ಋತುಬುಕ್ ಅಂತ ಹೇಳಿದ್ದಾರೆ. ನಾವು ಹಿತವಾಗಿ, ಮಿತವಾಗಿ ಹಾಗೂ ಋತು ಅನುಸಾರವಾಗಿ ಆಹಾರನ ತಗೊಂಡ್ರೆ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಹಿತವಾಗಿ ಅಂತಂದ್ರೆ ನಮ್ಮ ದೇಹಕ್ಕೆ ಅನುಕೂಲ ಆಗುವಂತಹದ್ದು, ಮಿತವಾಗಿ ಅಂತಂದ್ರೆ ಎಷ್ಟು ಬೇಕೋ ಅಷ್ಟೇ, ಹಾಗೂ ಋತು ಅನುಸಾರವಾಗಿ ಆಯಾ ಋತುವಿಗೆ ಅನುಸಾರವಾಗಿ ಆಹಾರನ ತಗೊಳ್ಳಿಕ್ಕೆ ಹೇಳಿರುವಂತಹದ್ದು. ಹೀಗೆ ಜನರಲ್ ಆಗಿ ಒಂದು ವ್ಯಕ್ತಿ ಹೇಗೆ ಆಹಾರನ ಸೇವಿಸಬೇಕು ಅಂತ ಹೇಳಿರುವಂತಹದ್ದು. ಅವರ ಸಮಸ್ಯೆಗಳಿಗೆ ಅನುಸಾರವಾಗಿ ಕೂಡ ನಾವು ಕಸ್ಟಮೈಸ್ಡ್ ಡಯಟ್ ಅನ್ನ ಹೇಳ್ಬಹುದು. ಅಂದ್ರೆ ನಾವು ಮೊದಲಿಗೆ ರೋಗಿಯ ಪರೀಕ್ಷೆಯನ್ನ ಮಾಡಿ, ದರ್ಶನ ಸ್ಪರ್ಶನ ಪ್ರಶ್ನೆ ಪರೀಕ್ಷೆಯನ್ನ ಮಾಡಿ, ನಾಡಿ ಪರೀಕ್ಷೆಯನ್ನ ಮಾಡಿ, ಅವರಿಗೆ ಯಾವ ರೀತಿ ಆಹಾರವನ್ನ ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಅದನ್ನು ಕೂಡ ನಾವು ಹೇಳಲಿಕ್ಕೆ ಅನುಕೂಲವಾಗುತ್ತೆ. ನೀವು ನಮ್ಮ ಸಸ್ಯ ಸಂಜೀವಿನಿಗೆ ಬಂದ್ರೆ ನಾವಿಲ್ಲಿ ನಾಡಿ ಪರೀಕ್ಷೆಯನ್ನ ಮಾಡ್ತೇವೆ. ನಾಡಿ ಪರೀಕ್ಷೆಯನ್ನ ಮಾಡಿ ಷಡ್ ರಸದ ಮೂಲಕ, ಮಧುರಾಮ್ಲ ಲವಣ ಕಟುತಿಕ್ತ ಕಷಾಯದ ಮೂಲಕ ಯಾವ ಯಾವ ರಸದ ಆಹಾರವನ್ನು ಸೇವಿಸಬೇಕು, ಎಷ್ಟರ ಮಟ್ಟಿಗೆ ನೀವು ಕಾರ್ಬೋಹೈಡ್ರೇಟ್ ಅನ್ನು ತಗೊಳ್ಬೇಕು, ಎಷ್ಟರ ಮಟ್ಟಿಗೆ ಪ್ರೋಟೀನ್ ತಗೊಳ್ಬೇಕು, ಎಷ್ಟರ ಮಟ್ಟಿಗೆ ಫ್ಯಾಟ್ ಬೇಕಾಗತ್ತೆ, ಇವೆಲ್ಲದನ್ನು ಕೂಡ ಕಸ್ಟಮೈಸ್ಡ್ ಆಗಿ ಮಾಡ್ಕೊಡ್ಲಿಕ್ಕೆ ಆಗುತ್ತೆ. ಅದು ಡಯಾಬಿಟಿಸ್ ನಲ್ಲಿ ಇರ್ಬೋದು, ಒಬೆಸಿಟಿಯಲ್ಲಿ ಇರ್ಬೋದು, ಅಥವಾ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವಿನಲ್ಲಿ ಇರ್ಬೋದು, ಚರ್ಮ ವ್ಯಾಧಿಯಲ್ಲಿ ಇರ್ಬೋದು. ಹೀಗೆ ಬೇರೆ ಬೇರೆ ಸಮಸ್ಯೆಗಳಿಗೆ ಅನುಸಾರವಾಗಿ ನಾವು ಕಸ್ಟಮೈಸ್ಡ್ ಡಯಟ್ ಅನ್ನ ನಿಮ್ಮ ಪರೀಕ್ಷೆ ನಂತರ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಹೀಗೆ ನೀವು ಕಸ್ಟಮೈಸ್ಡ್ ಡಯಟ್ ಅನ್ನು ಕೂಡ ಫಾಲೋ ಮಾಡಬಹುದು. ನಾರ್ಮಲ್ ಆಗಿ ಹೆಲ್ತಿ ಇರುವವರು ಈಗ ನಾನು ಹೇಳಿರೋ ಹಾಗೆ ಆಹಾರ ಸೇವನೆಯನ್ನು ಮಾಡ್ಬೋದು. ಆದ್ರೆ ಒಂದು ಹೇಳುವಂತ ಕಿವಿ ಮಾತು ಏನು ಅಂತಂದ್ರೆ, ಎಷ್ಟಾಗತ್ತೋ ಅಷ್ಟು ಮನೆಯಲ್ಲಿ ಮಾಡಿದ ಆಹಾರವನ್ನೇ ಹೆಚ್ಚಿಗೆ ಉಪಯೋಗಿಸಿ. ಈಗೀಗ ಏನಾಗ್ತಾ ಇದೆ ಅಂತಂದ್ರೆ, ಮನೆಯಲ್ಲಿ ಯಾರು ಮಾಡ್ತಾರೆ, ಸುಮ್ನೆ ಯಾಕೆ ತರಕಾರಿ ತಗೊಬರ್ಬೇಕು, ಯಾಕೆ ದಿವಸ ಕಿರಾಣಿ ಸಾಮಾನ್ ತರ್ಬೇಕು, ಸುಮ್ನೆ ಯಾರು ಪಾತ್ರೆ ತೊಳಿಬೇಕು, ಸುಮ್ನೆ ಪಾರ್ಸೆಲ್ ತಂದ್ರೆ ಬೆಸ್ಟ್ ಅಲ್ಲ ಅಂತ ಪ್ರತಿನಿತ್ಯ ಹೊರಗಡೆಯಿಂದ ಪಾರ್ಸಲ್ ತಗೊಬಂದು ಊಟ ಮಾಡುವಂತಹ ಒಂದು ಪದ್ಧತಿ ಕೂಡ ಸ್ಟಾರ್ಟ್ ಆಗಿದೆ. ಇದರಿಂದ ಏನೇ ದುಷ್ಪರಿಣಾಮಗಳು ಬೀರುತ್ತೆ ಅಂತಂದ್ರೆ, ಕೆಲವು ಉದಾಹರಣೆ ನಿಮ್ಗೆ ಹೇಳ್ತಾ ಬರ್ತೀನಿ. ಈಗ ವಡ ಇರ್ಬೋದು, ಚಿಪ್ಸ್ ಇರ್ಬೋದು, ಬೋಂಡ ಇರ್ಬೋದು, ಮಂಚೂರಿಯಂತ ಫಾಸ್ಟ್ ಫುಡ್ಸ್ಗಳು ಇರ್ಬೋದು. ಏನ್ ಮಾಡ್ತಾರೆ ಸಾಮಾನ್ಯವಾಗಿ ಅಂತಂದ್ರೆ, ಒಂದು ಎಣ್ಣೆಯಲ್ಲಿ ಕರಿತಾ ಇರ್ತಾರೆ. ಉದಾಹರಣೆಗೆ ಒಂದು 3 ಲೀಟರ್ ಎಣ್ಣೆಯನ್ನು ಹಾಕೊಂಡಿರ್ಬೋದು. ಕರಿತಾ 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 ಖಾಲಿ ಆಗ್ತಾ ಬರುತ್ತೆ. 1 ಲೀಟರ್ ಎಣ್ಣೆ ಉಳಿಯುತ್ತೆ ಸಂಜೆ ಹೋಗಲಿ ಅವರಿಗೆ. ಅದನ್ನ ಹಾಗೇ ಬಂಡಿಯಲ್ಲಿ ಮುಚ್ಚಿಡ್ತಾರೆ, ಇಲ್ಲ ಒಂದು ಡಬ್ಬಕ್ಕೆ ಹಾಕಿಡ್ತಾರೆ. ನೆಕ್ಸ್ಟ್ ಡೇ ಬಂದ ಕೂಡಲೇ ಅದನ್ನ 1 ಲೀಟರ್ನ ಹಾಕಿ ಮತ್ತೆ ಹೊಸ ಪ್ಯಾಕೆಟ್ ಅನ್ನು ಕಟ್ ಮಾಡಿ ಅದಕ್ಕೆ ಮತ್ತೆ ಹಾಕುವಂಥದ್ದು. ಹೀಗೆ ಮತ್ತೆ 3 ಲೀಟರ್ ಮಾಡಿ ಮತ್ತೆ ಬೋಂಡನೋ ಬಜ್ಜಿನೋ ಗೋಬಿ ಮಂಚೂರಿನೋ ಮಾಡ್ತಾರೆ. ಸೊ ಪ್ರತಿನಿತ್ಯ ಹೀಗೆ ನಡೀತಾ ಇರ್ತದೆ. ನಾನು ಇವುಗಳನ್ನ ಕಣ್ಣಾರೆ ನೋಡಿರುವಂತಹದ್ದು, ಅದಕ್ಕಾಗಿ ನಿಮ್ಮ ಮುಂದೆ ಇದನ್ನ ಹಂಚಿಕೊಳ್ತಾ ಇದ್ದೇನೆ. ನೀವು ಕೂಡ ಇದನ್ನೆಲ್ಲ ನೋಡಿರ್ತೀರಿ, ನಾನು ಕೂಡ ನೋಡಿರ್ತೇನೆ. ಆದರೆ ಪಬ್ಲಿಕ್ ಅಲ್ಲಿ ಇದನ್ನೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಅವ್ರಿಗೆ ಹೇಳಿದ್ರೆ ಸುಮ್ಮನೆ ನಮ್ಮ ಮೇಲೆ ಬೇಜಾರು ಅವರಿಗೆ. ಅದಕ್ಕಾಗಿ ನೋಡಿ ಸುಮ್ಮನೆ ಬರೋದೆ. ಯಾಕೆ ಯಾವುದೇ ಒಂದು ಹೆಸರನ್ನಾಗ್ಲಿ ಯಾವುದೇ ಒಂದು ಅಂಗಡಿ ಹೆಸರನ್ನಾಗ್ಲಿ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಇವುಗಳನ್ನ ನೋಡಿರುವಂತಹದ್ದು. ನೀವು ಇಂಥ ಆಹಾರಗಳನ್ನ ತಗೊಳ್ಳೋದು ಬೇಡ ಅಂತ ನಿಮಗೆ ಒಂದು ಕಿವಿ ಮಾತನ್ನು ಹೇಳಿರುವಂತಹದ್ದು. ನಾವು ಮನೇಲಿ ಮಾಡ್ಬೇಕಾದ್ರೆ ಹೀಗೆ ಮಾಡೋದಿಲ್ಲ. ನಾವು ಫ್ರೆಶ್ ಎಣ್ಣೆ ತಗೊಂಡ್ಬರ್ತೇವೆ, ಇವತ್ತನ್ನು ಕರಿತೇವೆ, ಹೆಚ್ಚಾಗಿ ಇದನ್ನು ನಾವು ಹಾಗೆ ಅದನ್ನು ಬೇರೆ ಇಟ್ಟು ಬಿಡ್ತೇವೆ. ಈ ರೀತಿ ಎಣ್ಣೆಯನ್ನು ಉಪಯೋಗಿಸೋದ್ರಿಂದ ನಮಗೆ ತುಂಬಾ ಸಮಸ್ಯೆಗಳು ಬರೋದಿಲ್ಲ. ಆದರೆ ಆ ಒಂದು ಎಣ್ಣೆ ಕರೆದು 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 ದಪ್ಪ ಆಗಿರ್ತದೆ, ಡಾಂಬರ್ ಟೈಪ್, ಅಂಟು ಟೈಪ್ ಆಗ್ತಾ ಇರ್ತದೆ, ಸ್ಟಿಕ್ಕಿನೆಸ್ ಇರ್ತದೆ. ನಾವು ಅದನ್ನ ಸೇವಿಸಿದಾಗ, ಅದರಲ್ಲಿ ಕರೆದಿರುವಂತಹ ಆಹಾರಗಳನ್ನ ಸೇವಿಸಿದಾಗ ರಕ್ತನಾಳಗಳು ಬ್ಲಾಕ್ ಆಗತ್ತೆ, ಜಿಡ್ಡು ರಕ್ತನಾಳಗಳಿಗೆ ಅಂಟ್ಕೊಳ್ಳುತ್ತೆ, ಲಿವರ್ ಅಲ್ಲಿ ಜೀರ್ಣ ಮಾಡ್ಲಿಕ್ಕೆ ಆಗೋದಿಲ್ಲ, ಫ್ಯಾಟ್ ಲಿವರ್ ಸಮಸ್ಯೆಗಳು ಬರುತ್ತೆ, ಅಸಿಡಿಟಿ ಆಗತ್ತೆ, ಕ್ಯಾನ್ಸರ್ ಅಂತ ಸಮಸ್ಯೆಗಳು ಕೂಡ ಬರ್ತದೆ. ಇಲ್ಲಿ ನೀವು ಗೋಬಿ ಮಂಚೂರಿ ತಿನ್ನಬಾರ್ದು, ಬೋಂಡ ತಿನ್ನಬಾರ್ದು, ಬಜೆ ತಿನ್ನಬಾರ್ದು, ನಾನಂದ್ರೆ ವಿರೋಧಿ ಅಂತ ಅಲ್ಲ. ಆದ್ರೆ ಅದಕ್ಕೆ ಯಾವ ರೀತಿಯ ಎಣ್ಣೆಯನ್ನು ಉಪಯೋಗಿಸಿದ್ದಾರೆ, ಯಾವ ರೀತಿಯಲ್ಲಿ ಕರಿತಾ ಇದ್ದಾರೆ, ಅದರ ಗುಣಮಟ್ಟ ಎಷ್ಟು ಚೆನ್ನಾಗಿದೆ, ಇವುಗಳ ಬಗ್ಗೆ ನಾವು ತುಂಬಾ ಜಾಗರೂಕರಾಗಿರ್ಬೇಕು. ನಾವು ಇವುಗಳನ್ನ ಅನುಸರಿಸಲಿಲ್ಲ ಹೇಳಾದ್ರೆ, ನಾವು ಇವುಗಳನ್ನ ತಿಳ್ಕೊಳ್ಳಿಲ್ಲ ಹೇಳಾದ್ರೆ ಮುಂದೆ ಅನಾರೋಗ್ಯ ಹೇಳುವಂತಹದ್ದು ಕಟ್ಟಿಟ್ಟ ಬುತ್ತಿಯಾಗಿದೆ. ಎಷ್ಟಾಗತ್ತೋ ಅಷ್ಟು ಮನೆಯಲ್ಲೇ ಮಾಡಿಕೊಂಡು ಒಳ್ಳೆ ಗುಣಮಟ್ಟದ ಆಹಾರವನ್ನು ಸೇವಿಸ್ಕೊಳ್ಳಿ, ಆರೋಗ್ಯವನ್ನು ಗಳಿಸ್ಕೊಳ್ಳಿ. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಲಿವರ್ ಸಮಸ್ಯೆಗಿರ್ಬೋದು, ಅಥವಾ ಹೃದ್ರೋಗದಂಥ ಸಮಸ್ಯೆಗಳಿರ್ಬೋದು, ಚರ್ಮ ವ್ಯಾಧಿಗೆ ಇರ್ಬೋದು, ಕಾಲು ನೋವು ಇರ್ಬೋದು, ಬೆನ್ನೋವು ಇರ್ಬೋದು, ಇವೆಲ್ಲದಕ್ಕೂ ಕೂಡ ಹೊರರೋಗಿ ಹಾಗೂ ಒಳರೋಗಿ ವಿಭಾಗದಲ್ಲಿ ಚಿಕಿತ್ಸೆಯನ್ನ ಮಾಡ್ತೇವೆ. ನೀವು ಕೂಡ ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಇಲ್ಲಿ ಬಂದು ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಎಷ್ಟೋ ಸಮಸ್ಯೆಗಳನ್ನು ನಾವು ಆಹಾರದಿಂದ ವಾಸಿ ಮಾಡ್ಲಿಕ್ಕಾಗತ್ತೆ, ಎಷ್ಟೋ ಸಮಸ್ಯೆಗಳನ್ನು ನಾವು ಬರೀ ಔಷಧೋಪಚಾರದಲ್ಲೇ ವಾಸಿ ಮಾಡ್ಲಿಕ್ಕಾಗತ್ತೆ. ಇನ್ನು ಕೆಲವೊಂದು ಕ್ಲಿಷ್ಟಕರ ಸಮಸ್ಯೆಗಳಿಗೆ ತುಂಬಾ ವರ್ಷದಿಂದ ಇದ್ದಿದ್ರೆ ಅಥವಾ ದೋಷಗಳು ಹೆಚ್ಚಿಗೆ ಇದ್ರೆ ಅಂಥ ಸಮಸ್ಯೆಗೆ Panchakarma ದ ಅವಶ್ಯಕತೆ ಇರ್ತದೆ. ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ನಾವಿಲ್ಲಿ ಚಿಕಿತ್ಸೆಯನ್ನ ಪ್ಲಾನ್ ಮಾಡ್ತೇವೆ.
ನೀವು ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಒಂದು ಸಮಗ್ರ ಚಿಕಿತ್ಸೆಗೆ ಅಂತ ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ತಾಜಾ ತಯಾರು ಮಾಡಿದ್ದ ಔಷಧಿಯಿಂದ ಚಿಕಿತ್ಸೆಯನ್ನು ಮಾಡ್ತಾರೆ. ಎಣ್ಣೆ ಇರ್ಬೋದು, ಮೆಡಿಕೇಟೆಡ್ ಘೀ, ಔಷಧಿಯುತ ತುಪ್ಪ ಇದ್ದಿರ್ಬೋದು, ಅಥವಾ ನಿಮಗೆ ಬೇಕಾಗಿರುವಂಥ ಲೇಪ ಚೂರ್ಣ, ತೈಲಗಳು ಇವೆಲ್ಲದನ್ನು ಕೂಡ ನಾವಿಲ್ಲಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ನಿಮಗೆ ಚಿಕಿತ್ಸೆಯನ್ನು ಮಾಡೋದ್ರಿಂದ ಉತ್ತಮ ರೀತಿಯ ಫಲಿತಾಂಶ ಸಿಗಲಿಕ್ಕೆ ಸಾಧ್ಯ ಉಂಟು. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ 100ಕ್ಕಿಂತ ಹೆಚ್ಚಿಗೆ ಹಸುಗಳಿರುವ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಇದೆ, ಆರ್ಗ್ಯಾನಿಕ್ ಫಾರ್ಮ್ ಇದೆ. ಇವೆಲ್ಲದರ ಜೊತೆಗೆ ನಾವು ಚಿಕಿತ್ಸೆಯನ್ನು ಮಾಡೋದ್ರಿಂದ ಅತ್ಯಂತ ಉತ್ತಮ ರೀತಿಯಲ್ಲಿ ಫಲಿತಾಂಶಗಳು ಸಿಗ್ತಾ ಇದೆ. ನಾವು ಕೂಡ ಇದರ ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಆನ್ಲೈನ್ consultation ಕೂಡ ಲಭ್ಯ ಇದೆ. ನಿಮಗೆ ಆನ್ಲೈನ್ ಕನ್ಸಲ್ಟೇಷನ್ಗಳು ಬೇಕು ಅಂತಂದರೆ ನಮ್ಮ ಆಫೀಸ್ ಸಂಖ್ಯೆ ಆದಂಥ 8762845044 ಈ ನಂಬರಿಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಆನ್ಲೈನ್ ಕನ್ಸಲ್ಟೇಷನ್ಗೆ ಡೀಟೇಲ್ಸ್ಗಳನ್ನು ಕಳಿಸ್ಕೊಡ್ತಾರೆ. ಈ ಥರ ಪ್ರಯೋಜನ ಕೂಡ ನೀವು ಪಡ್ಕೊಳ್ಬೋದು. ನಮಸ್ಕಾರ.